Welcome back to my YouTube channel. ಇವತ್ತು ನಾನು ಮಾಡ್ತಾಯಿದ್ದೀನಿ ಮಸಾಲೆ ಅಕ್ಕಿ ರೊಟ್ಟಿ. ಮೊದಲಿಗೆ ಇಲ್ಲಿ ಅಕ್ಕಿ ಹಸಿಟ್ಟನ್ನು ಜಲ್ದಿ ಹಿಡ್ಕೊಳ್ಳೋಣ, ಜರಡಿ ಹಿಡಿದುಕೊಳ್ಳೋಣ. ಓಕೆ, ಜರಡಿ ಮಾಡಿದ್ದೇನೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಸಿಟ್ಟನ್ನು ತಗೊಳ್ಳಿ. ನೆಕ್ಸ್ಟು ಇದನ್ನು ಕಲಸೋದಕ್ಕೋಸ್ಕರ ಅಂತ ಹೇಳ್ಬಿಟ್ಟು, ಅಂದರೆ ಕೆಲವರು ಬಿಸಿನೀರಲ್ಲಿ ಕಲಿಸ್ತಾರೆ. ನನಗೆ ಬಿಸಿನೀರಲ್ಲಿ ಕಲಸಿ ರೊಟ್ಟಿ ಮಾಡೋಕ್ಕೆ ನಿಜವಾಗ್ಲೂ ಬರಲ್ಲ. ಹಾಗಾಗಿ ನಾನು ಅನ್ನನ ರುಬ್ಕೋತೀನಿ. ಅಂದರೆ ಅನ್ನ ಇರುತ್ತಲ್ಲ, ಅದನ್ನು ರುಬ್ಕೋಬೇಕು. ಹಾಗಿದ್ರೆ ಮಾತ್ರ ನನಗೆ ಮಾಡೋಕ್ಕೆ ಬರೋದು. ಅಂದರೆ ತುಂಬ ಜನ ಹಾಗೆ ಮಾಡ್ತಾರೆ, ನನಗೆ ಬರಲ್ಲ ಅದು. ಇಲ್ಲಿ ರೆಡಿ ಇದೆ. ಇವಾಗ ಇದನ್ನು ತೆಗೆದು ಇದಕ್ಕೆ ಹಾಕಿಕೊಳ್ಳೋಣ. ಯಾಕೋ ಬೀಳ್ತಾ ಇಲ್ಲ, ಸ್ಪೂನ್ ತತ್ತೀನಿ. ಹಾಕಿದ್ದೀನಿ ನಾನು ಇವಾಗ. ಇವಾಗ ನೆಕ್ಸ್ಟು ನಾವು ರೊಟ್ಟಿಗೆ ಏನು ರೆಡಿ ಮಾಡ್ಕೊಂಡಿದ್ದೀನಿ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನೋಡಿ ಈರುಳ್ಳಿನ ಸಣ್ಣಗೆ ಕಟ್ ಮಾಡಿಟ್ಟಿರೋದು. ನಂತರ ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟು, ಸ್ವಲ್ಪ ಜೀರಿಗೆ, ಸ್ವಲ್ಪ ಹಸಿರುಮೆಣಸಿನ್ಕಾಯಿ, ಇಷ್ಟನ್ನು ನಾನು ರೆಡಿ ಮಾಡಿ ಇಟ್ಟಿದ್ದೇನೆ ಇಲ್ಲಿ. ನೋಡಿ, ಒಂದೊಂದಾಗಿ ಹಾಕೋಣ. ಮೊದಲಿಗೆ ಈರುಳ್ಳಿ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅಂದರೆ ನಾನು ಟೊಮೊಟೊ ಗೊಜ್ಜು ಮಾಡೋಕ್ಕೂ ಸಹ ಇಷ್ಟೊಂದು ಕಟ್ ಮಾಡಿರೋದಷ್ಟೇ, ಇಷ್ಟು ಈರುಳ್ಳಿ ಹಾಕಲ್ಲ. ಈರುಳ್ಳಿ ಹಾಕಿದ ನಂತರ ಸ್ವಲ್ಪ ಹಸಿರು ಮೆಣಸಿನ್ಕಾಯಿನ ಹಾಕಿಬಿಟ್ಟು ಸ್ವಲ್ಪ ಜೀರಿಗೆ ಮಾತ್ರ ಇದಕ್ಕೋಸ್ಕರನೇ ಇಟ್ಟಿರೋದು. ಜೀರಿಗೆಯನ್ನು ಹಾಕ್ಕೋತಾ ಇದ್ದೀನಿ ಇಲ್ಲಿ. ಇನ್ನೊಂಚೂರು ಈರುಳ್ಳಿ ಹಾಕೋಣ. ಮತ್ತು ಕ್ಯಾರೆಟು ತುರಿದಿಟ್ಟಿರೋ ಕ್ಯಾರೆಟೆಲ್ಲ ಹಾಕ್ತಾಯಿದ್ದೀನಿ. ಕ್ಯಾರೆಟು ಅಷ್ಟೇ ಇದಕ್ಕೋಸ್ಕರನೇ ತುರಿದಿಟ್ಟಿರೋದು. ನೋಡಿ, ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಕ್ಯಾರೆಟ್ ಹಾಕ್ಬಿಟ್ಟು ನೆಕ್ಸ್ಟು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕೋಣ. ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಬೇಕು. ನೋಡಿ, ನಾನಿವಾಗ ಉಪ್ಪು ತಗೋತಾ ಇದ್ದೀನಿ. ಇಲ್ಲಿ ಉಪ್ಪು ತಗೊಂಡು ಹಾಕ್ತಾಯಿದ್ದೀನಿ, ಎಷ್ಟು ಬೇಕಷ್ಟು ರುಚಿಗೆ. ನೋಡಿ, ಉಪ್ಪನ್ನು ಹಾಕಿದ್ದೀನಿ. ಇವಾಗ ಇದನ್ನು ಕಲಸೋಣ. ಅದು ಕಲಸೋದು ಕಾಣಿಸೋದಿಲ್ಲ ಸರಿಯಾಗಿ, ಅಂದರೆ ನಿಮಗೆ ಗೊತ್ತಲ್ಲ, ಕೈಯಲ್ಲಿ ಹಿಡ್ಕೊಂಡು ಮಾಡೋಕ್ಕಾಗೋದಿಲ್ಲ. ನೋಡೋಣ, ಟ್ರೈ ಮಾಡೋಣ. ನೋಡಿ, ನಾನಿಲ್ಲಿ ಕಲಿಸ್ತಾ ಇದ್ದೀನಿ, ಆದರೂ ಆಗೋದಿಲ್ಲ ಫ್ರೆಂಡ್ಸ್. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಲ್ವ, ಹಾಗಾಗಿ ಆಗಲ್ಲ. ಸೈಡಲ್ಲಿ ಇಡೋಣ ಸ್ವಲ್ಪ ಹೊತ್ತು.
ನೋಡಿ, ಹೀಗೆ ಅದಕ್ಕೆ ಕಲಿಸ್ಬೇಕು. ಅಂದರೆ ಚಪಾತಿ ಹಿಟ್ಟಿನ ಅದಕ್ಕೆ ಬರಬೇಕಿದು. ಚಪಾತಿ ಹಿಟ್ಟಿನ ಅದಕ್ಕೆ. ಆದರೂ ವಿಡಿಯೋ ಮಾಡೋದೆಲ್ಲ ನಿಜವಲ್ಲೂ ತುಂಬ ಕಷ್ಟ ಇದೆ. ಯಾರ್ದಾದ್ರೂ ಸಪೋರ್ಟ್ ಇದ್ದರೆ ಮಾತ್ರ ನಿಜವಾಗ್ಲೂ ಮಾಡ್ಬೋದು. ಸ್ಟ್ಯಾಂಡ್ ಇದೆ ನನ್ನ ಹತ್ರ, ಬಟ್ ಅದು ಕಿತ್ತೋಗ್ಬಿಟ್ಟಿದೆ. ಹಾಗಾಗಿ ಏನೂ ಉಳಿಸಲ್ಲ. ಮಕ್ಕಳಿರೋ ಮನೆಗಳಲ್ಲಿ ನಿಜವಾಗ್ಲೂ ಏನೂ ಇರಲ್ಲ. ಸ್ವಲ್ಪ ನೀರನ್ನು ಹಾಕೋತಾ ಇದ್ದೀನಿ ನಾನು. ತುಂಬ ಬೇಗನೆ ಮಾಡ್ಬೋದು ಇದನ್ನು ಸಹ, ಆದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಹಾಗೆ ಸ್ವಲ್ಪ ಟೈಮ್ ಕೂಡ ಹಿಡಿಯುತ್ತೆ. ನಮ್ಮ ಕಡೆ ಎಲ್ಲ ಜಾಸ್ತಿ ಮಾಮೂಲಿ ಅಕ್ಕಿ ರೊಟ್ಟಿನೇ ಜಾಸ್ತಿ ಮಾಡ್ತಾರೆ, ಆದರೆ ಈ ಥರ ಎಲ್ಲ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಏನು ಗೊತ್ತಾ, ಟೈಮ್ ತಗೊಂಡು ಮಾಡ್ಬೇಕು ಇದನ್ನು. ತುಂಬ ಫ್ರೀಯಾಗಿದ್ದಾಗ ಮಾಡ್ಬೋದು. ಕೆಲಸ ಜಾಸ್ತಿ ಇದ್ದಾಗ ಇವೆಲ್ಲ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ನಿಜವಾಗ್ಲೂ. ನೋಡಿ, ಇವಾಗ ಸರಿ ಹೋಗ್ತಾ ಇದೆ. ನೋಡಿ, ಒಂದು ಅದಕ್ಕೆ ಬಂದಿದೆ ಇದು. ಸಾಕು. ಹೀಗೆ ಮುಟ್ಟಿದ್ರೆ ಹೀಗೆ ಉಂಡೆ ಆಗಬೇಕು. ನೋಡಿ, ಇವಾಗ ನೀಟಾಗಿ ಕಲಸಿದ್ದೀನಿ. ಇದನ್ನು ಇವಾಗ ಹೋಗಿ ರೆಡಿ ಮಾಡೋಣ. ಏನು ಗೊತ್ತಾ, ಒಂದು ಕವರ್ ಮೇಲೆ ಎಣ್ಣೆ ಕವರ್ ಇದ್ದರೆ ಅದ್ರ ಮೇಲೆ ಹಾಕ್ಕೋಬೋದು, ಇಲ್ಲ ಅಂದರೆ ಬೇರೆ ಯಾವುದಾದ್ರೂ ಕವರ್ ಮೇಲೆ ಹಾಕ್ಕೊಂಡು ತಟ್ಬೋದು. ಅಂದರೆ ಕವರ್ ಸ್ವಲ್ಪ ರಫ್ ಇರಬೇಕು ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇವಾಗ ಬನ್ನಿ ಮಾಡೋಣ ನೆಕ್ಸ್ಟ್ ಹೋಗಿ ಬಿಸಿ ಬಿಸಿ ರೊಟ್ಟಿ. ಅದಕ್ಕೆ ತವಾ ಬಿಸಿ ಆಗ್ತಾಯಿದೆ. ನೆಕ್ಸ್ಟು ಇಲ್ಲೊಂದು ಸ್ವಲ್ಪ ಎಣ್ಣೆ ತಗೊಂಡಿದ್ದೀನಿ. ಮತ್ತು ರೊಟ್ಟಿ ಜೊತೆಗೆ ಅಂತ ಹೇಳ್ಬಿಟ್ಟು ಟೊಮೊಟೊ ಪಲ್ಯ ಕೂಡ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಟೊಮೊಟೊ ಪಲ್ಯ ಅಲ್ಲ, ಟೊಮೊಟೊ ಗೊಜ್ಜು, ಅದನ್ನು ಸಹ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ನೆಕ್ಸ್ಟು ರೊಟ್ಟಿ ತಟ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಇವಾಗ ನಾನು ತಗೊಂಡಿದ್ದೀನಿ ನೋಡಿ ಇಲ್ಲಿ ಹಸಿಟ್ಟನ್ನ. ಇವಾಗ ಇದನ್ನು ತಟ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ತಾ ಹಾಕ್ತಾ ತಟ್ಕೊಳ್ಳೋಣ ಇದನ್ನು. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ತಟ್ಕೋಬೋದು. ಅಂದರೆ ಸಣ್ಣ ಬೇಕಾದರೂ ಮಾಡ್ಕೋಬೋದು, ದಪ್ಪ ಬೇಕಾದರೂ ಮಾಡ್ಬೋದು. ನಿಮ್ಗೆ ಯಾವ ಥರ ಬೇಕು ಆ ಥರ ಸೈಜಲ್ಲಿ ತಟ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಮೀಡಿಯಮಾಗೆ ತಟ್ತಾ ಇದ್ದೀನಿ. ಅಷ್ಟು ತೀರಾ ತೆಳುವೂ ಇಲ್ಲ, ಅಷ್ಟು ತೀರಾ ಮಂದನೂ ಇಲ್ಲ, ಸಾಕು ಇಷ್ಟು ದಪ್ಪ ಇದ್ದರೆ. ಇವಾಗ ನೆಕ್ಸ್ಟ್ ಇದನ್ನ ತವಾ ಮೇಲೆ ಹಾಕೋಣ. ನೋಡಿ, ನಾನು ತವಾಗೆ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಇವಾಗ ರೊಟ್ಟಿ ತಟ್ಟಾಗಿದೆ. ಎಣ್ಣೆ ಹಾಕ್ಕೊಂಡು ನೆಕ್ಸ್ಟು ಈ ತಟ್ಟಿರೋ ರೊಟ್ಟಿನ ತೆಗೆದುಬಿಟ್ಟು ನಿಧಾನಕ್ಕೆ ಹಾಕಬೇಕು. ನೋಡಿ, ಇಷ್ಟೇ.
ತುಂಬ ಜೋಪಾನವಾಗಿ ಹಾಕಬೇಕು, ಇಲ್ಲ ಮುರಿದೋಗ್ಬಿಡುತ್ತೆ. ಇವಾಗ ರೊಟ್ಟಿ ಬೇಯಲಿ. ಎರಡು ಸೈಡು ಇದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ತಾ ಬೇಯಿಸ್ಬೇಕು. ಇಷ್ಟೇ, ತುಂಬ ಈಸಿಯಾಗಿ ಬೇಗ ಮಾಡ್ಬೋದು ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುತ್ತೆ. ಬೇಕಾದರೆ ಇದಕ್ಕೆ ನೀವು ಕಾಯಿ ಬೇಕಾದರೂ ಹಾಕ್ಕೋಬೋದು. ಕಾಯಿ ಹಾಕ್ಕೊಂಡು ತಟ್ಕೋಬೋದು, ಚೆನ್ನಾಗಿರುತ್ತೆ. ಈ ಕ್ಯಾರೆಟ್ಸ್ ಥರನೇ ತುರಿದ್ಬಿಟ್ಟು ಕಾಯಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಕೆಲವರು ಬೀಟ್ರೋಟ್ ಎಲ್ಲ ಹಾಕಿ, ಅಂದರೆ ವೆರೈಟಿ ವೆರೈಟಿ ಮಾಡ್ಬೋದು ಅಕ್ಕಿ ರೊಟ್ಟಿಲುವೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಬೇಯ್ತಾ ಇದೆ. ಅದನ್ನು ನಾನು ತಿರುಗಿಸ್ತೀನಿ, ಇನ್ನೊಂದು ಸ್ವಲ್ಪ ಬೇಯಲಿ ಫ್ರೆಂಡ್. ಬೆಂದಿದೆ. ಇಷ್ಟೇ, ತುಂಬ ಈಸಿಯಾಗಿ ಬೇಗ ಮಾಡ್ಕೋಬೋದು ಇದನ್ನು. ಎಲ್ಲ ಈಸಿ ಈಸಿ ಅಂತಲೇ ಹೇಳ್ತೀನಿ ನಾನು, ಆದರೆ ತುಂಬ ಕಷ್ಟ ಇದೆ ಫ್ರೆಂಡ್. ಇದು ಅಕ್ಕಿ ರೊಟ್ಟಿ ಮಾಡೋಕ್ಕೆ ತುಂಬ ಕಷ್ಟ ಇದೆ, ತುಂಬ ಟೈಮ್ ತಗೋಬೇಕು. ಬೇಯಲಿ ಇದು. ಬೆಂದಿದೆ. ಎರಡು ಸೈಡನ್ನು ನಾನು ಬೇಯಿಸಿದ್ದೀನಿ, ಬೆಂದಿದೆ. ಇಷ್ಟೇ, ತುಂಬ ಈಸಿಯಾಗಿ ರೊಟ್ಟಿ ಮಾಡ್ಬೋದು ಫ್ರೆಂಡ್ಸ್ ಅಕ್ಕಿ ರೊಟ್ಟಿನ. ನೋಡಿ, ಫೈನಲಾಗಿ ಈ ಥರ ರೆಡಿಯಾಗಿದೆ. ಮತ್ತು ಇಲ್ಲೂ ಕೂಡ ಬೇಯ್ತಾ ಇದೆ ರೊಟ್ಟಿ. ಏನು ಗೊತ್ತಾ, ಮೋಡ ಆದಾಗ ಜಾಸ್ತಿ ಇಲ್ಲಿ ಬೆಳಕು ಬೀಳೋಲ್ಲ. ಈಗ ಸ್ವಲ್ಪ ಬಿಸಿಲು ಬರ್ತಾ ಇರೋದಕ್ಕೆ ಚೆನ್ನಾಗಿ ಬೆಳಕು ಬೀಳ್ತಾ ಇದೆ ಫ್ರೆಂಡ್ಸ್, ನೋಡ್ಬೋದು. ಇನ್ನೂ ನಾನು ಬೇಯಿಸ್ತಾನೇ ಇದ್ದೀನಿ, ರೆಡಿಯಾಗಿದೆ. ಮತ್ತು ಇಲ್ಲೊಂದು ರೊಟ್ಟಿನೂ ಸಹ ನಾನು ತಟ್ಟಿಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ಫೈನಲಾಗಿ ಯಾವ ಥರ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ತುಂಬ ಈಸಿಯಾಗಿ ಮಾಡ್ಬೋದು ಅಕ್ಕಿ ರೊಟ್ಟಿನ. ಅಕ್ಕಿ ತರಕಾರಿ ರೊಟ್ಟಿ ಇದು, ಮಸಾಲ ರೊಟ್ಟಿ. ನೋಡಿ, ಯಾರಾದರೂ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಇಷ್ಟ ಆದರೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಮರಿಬೇಡಿ. Thank you. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.